ನನ್ನ ಗಂಟ ಹೆಡಕ ತಿಂತಾನಂತೋ ಯಪ್ಪ, ನನ್ನ ಯಾರು ಕಾಪಾಡಂಗಿಲ್ಲನೋ ಯಪ್ಪ, ನಮ್ಮವ್ ನೋಡ್ದ ಕುಡ್ಕೊಂಡ್ಬಿಟ್ಟಲ್ಲಿ ಹೋದ್ಲಲ್ಲೋ ಯಪ್ಪ ಮ್ಯಾಲೆ.
Got your nose.
Ow! Let go! <laughs> So funny. Stop it!
ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ. ಅಬ್ಬಾ, ಹ್ಮ್ ಮಟನ್ ಬಿರಿಯಾನಿ ತಿನ್ಬೇಕಂದ್ಬಿಟ್ಟು ತರಿಸ್ಬಿಟ್ಟು ಮೇಲೆ ಕಾಯ್ತಾ ಇದೆ. ಬನ್ನಿ ಬನ್ನಿ ಬಿಗ್ರೆ, ಹೋಗೋಣ, ಅಲ್ಲಿ ಮೇಲೆ ತಿನ್ನೋಣ, ಬರ್ರಿ ಹೋಗೋಣ. ಹಂಗಂತೀರಾ ಬಿಗ್ತೀವ್ರ? ನಡ್ರಿ ಮತ್ತೆ ಮಟನ್ ಬಿರಿಯಾನಿ ತಿನ್ನಕ ಹೋಗೋಣ ಮೇಲ್ಗಡೆ. ಹ್ಮ್ ಹ್ಮ್ ಅಯ್ಯೋ ರೀ, ಹಿಡ್ಕೋರಿ ಅವ್ರನ್ನ, ಹೋಗ್ತಾರಂತೆ ಅವರು. ಆ ಹೋಗ್ಲಿ ಬಿಡೆ, ಹೋಗ್ಲಿ, ತಾಳ್ಮೆಯಿಂದಿರು ತಾಳ್ಮೆಯಿಂದಿರು. ಅಯ್ಯೋ ರೀ, ಹೋಗಿ ಬಿಟ್ಟಲ್ಲ, ಹೋಗ್ರಿ ಬೇಗ ನಡ್ರಿ ಪಾ, ಕರ್ಕೊಂಬರೋಣ. ಆ ಶಾಂತಾಗಿರು ಶಾಂತಾಗಿರು ರಾಣಿ. ಹ್ಮ್ ಏನು, ನಾನು ಶಾಂತಾಗಿರ್ಬೇಕಾ ನಿಮ್ಮನ್ನ? ಅಯ್ಯೋ ಲೇ ರಾಣಿ, ನನಗೆ ಯಾಕೆ ಹೊಡೆದೆ? ನೋಡಿಲ್ಲೇ ಗಲ ಹೆಂಗೆ ಉಬ್ಬಿದ್ವು ನಂದು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಮತ್ತಿನ್ನೇನು ಮಾಡ್ರಿ, ಎಳ್ಕೊಂಬರ್ರಿ ಅವ್ರನ್ನ ಅಂತ ಹೇಳಿದ್ರೆ ಮಾತು ಕೇಳಾರ್ದ ಅವ್ರು ಹೊರಗೆ ಹೋಗಕ್ಕೆ ಬಿಟ್ಬಿಟ್ರಿ. ಮತ್ತೆ ಬೇರೆ ಹೇಳ್ತೀರಾ ಶಾಂತಾಗಿರು ಅಂತ ಹೇಳ್ತೀರಾ. ನಿಮ್ಮನ್ನ ಇನ್ನೊಂದು ಏಟು ಹೊಡಿಬೇಕು ಅನ್ಸ್ತಾ ಇದೆ ನಂಗೆ, ಹೊಡಿಲೇನಾ? ಲೇ ರಾಣಿ, ಹೊಡೆದ್ ನೋಡ್ಕೋ, ನಿನ್ ಕೈಕಾಲು ಮುರಿದು ಇಲ್ಲೇ ಹೆಡಗ ತುಂಬಿಡ್ತೀನಿ ಅಷ್ಟೇನೆ. ಏನಂದ್ರಿ ನನಗ ನೀವು ಹೆಡಗ ತುಂಬ್ತೀರಿ? ಆ ಹೌದಲೇ, ಹಿಂಗ ಆಡ್ತಾ ಇರೋ ನಿನ್ನ ಇಷ್ಟತ್ರ ನಿಮ್ಮ ಅವ್ನ ಕಾಟ ಸಾಕಾಗಿ ಹೋಗಿದೆ ನನಗೆ, ಅದು ಬೇರೆ, ಮತ್ತೆ ಇವಾಗ ನಿನ್ ಬೇರೆ ಕಾಟ. ನಿನಗೇನು ಮಾಡಕ ನನಗೆ ಗೊತ್ತಾಗೋಲ್ತು. ಆ ನನ್ನ ಗಂಟೆ ಹೆಡಕ ತಿಂತಾನಂತೋ ಯಪ್ಪ, ನನ್ನ ಯಾರು ಕಾಪಾಡಂಗಿಲ್ಲನೋ ಯಪ್ಪ, ನಮ್ಮವ್ ನೋಡ್ದ ಕುಡ್ಕೊಂಡ್ಬಿಟ್ಟಲ್ಲಿ ಹೋದ್ಲಲ್ಲೋ ಯಪ್ಪ ಮ್ಯಾಲೆ. ಅಯ್ಯೋ ಲೇ, ಒಯ್ಕೋಬೇಡಲೇ, ಯಾರು ಸತ್ತಲ್ಲ ಇಲ್ಲಿ, ಎದಕ್ಕೆ ಒಯ್ಕೊಂತಿಲೇ? ನಮ್ಮವ್ಗೇನಾರ ಧ್ವನಿ ಕೇಳಿಸ್ತಂದ್ರ ಬರ್ತಾಳಲೆ ಅಲ್ಲಿಂತ್ರ, ಬಾಯಿ ಮುಚ್ಚಲೆ ಬಾಯಿ ಮುಚ್ಚಲೆ ರಾಣಿ. ಹಾ ಏನಂದ್ರೆ ನನಗ ಹೆಡಗ ತುಂಬ್ತೀರಿ? ತುಂಬ್ರಲ್ಲ ಹೆಡಗಾನ, ನೋಡ್ತೀನಿ ನಾನು ಹೆಂಗೆ ತುಂಬ್ತೀರಿ ಅಂತಂದು. ನಿನ್ ಕಾಲರ ಮುಗಿಲೇನ, ಬಾಯಿ ಮುಚ್ಚು. ಅಯ್ಯೋ ಲೇ ರಾಣಿ, ಅಯ್ಯೋ ರೀ, ದುರ್ಗವ್ವ ಬಂದ ಬಿಟ್ಲ ರೀ. ಹಾ ದುರ್ಗವ್ವ ಬಂದ ಬಿಟ್ಲು ಅಂದ್ರ ನಮ್ಮವ್ವ ಬಂದ ಬಿಟ್ಲು. ಆ ಸತ್ತೋದ್ನು ಯಪ್ಪ, ಸತ್ತೋದ್ನು, ನಮ್ಮವ್ವನ ಕಾಟದ್ಲಿಂತ್ರ ನಿಮ್ಮವ್ವ ಬಂದ ಬಿಟ್ಲು ನೋಡಲ್ಲೇ ತಿರುಗಿ.
ಏನಾಗೈತಿ ಹಿಂಗೆ ಬೈಕೊಳಕತ್ತಾಳಿಕಿ? ಯಾಕ್ಲೇ ರಾಣಿ ಹಿಂಗ್ಯಾಕೆ ಬೈಕೊಳಕತ್ತಿದ್ದಿ? ಏನಿದು ಹಾಡು ಸೌಂಡು ಏನೇ ಬರ್ತಾನೆ ಇತ್ತಪ್ಪ, ನಂಗೆ ನಿದ್ದಿನ ಆಗಲಿಲ್ಲ, ಎಚ್ಚರ ಆಯ್ತಂತ ಎದ್ದು ಬಂದೆ. ಏನು ಏನಿದು ಸೌಂಡು? ಎಲ್ಲಿ ನಿಮ್ಮಪ್ಪ?
ಅದು ಯವ್ವ,
ಯಾಕೆ ಯಾಕೆ ಹಿಂಗಿಬ್ಬರು ಶಾಕ್ ಆಗಿದ್ದೀರಾ? ಏನಾಯಿತು? ಯಾಕೆ ಏನಾರು ನೋಡ್ಕೊಂಡು ಹೆದರ್ಕೊಂಡ್ಬಿಟ್ರೇನ ಮತ್ತೆ? ಮತ್ತೆ ಯಾಕೆ ಹಿಂಗೆ ಮುಖ ಮುಖ ನೋಡಕತ್ತೀರಿ?
ಅದು ಯವ್ವ, ನಿನಗೆಲ್ಲೇ ದುರ್ಗವ್ವ ಮೈ ಮೇಲೆ ಬರುತ್ತೆ ಏನೋ ಅಂತ ಹೆದರಾಕತ್ತೀನಿ ಬೇ ಯವ್ವ.
ರೀ, ದುರ್ಗವ್ವ ಬರೋದಲ್ಲ, ದುರ್ಗವ್ವನ ಅವತಾರ ತಾಳ್ತಾಳ ನೋಡು ನಿಮ್ಮವ್ವ. ಬಾಯಿ ಮುಚ್ಚಲೇ, ದುರ್ಗವ್ವ ಬಂದ್ಬಿಟ್ಟು ನಿನ್ ನೋಡ್ ಮತ್ತ ನಿನ್ ಏನ್ ಮಾಡ್ತಾಳ ಮಾಡ್ತಾಳ. ಬಾಯಿ ಮುಚ್ಚು, ಎಲ್ಲ ನಿನ್ನಿಂತ್ರನ ಆಗಿದ್ದು. ಹೊಯ್ಕೊಂತಾಳೆ ಹೊಯ್ಕೊಂತಾಳೆ, ಏನೈತಂತ ಹೊಯ್ಕೊಂಡಿ ನೀನು? ಈಗ ನೋಡು, ನಮ್ಮವ್ವ ದುರ್ಗವ್ವ ಅವತಾರ ತಾಳಿ ಬಂದ ಬಿಟ್ಟಾಳ ನೋಡು.
ಏನು ಇಬ್ರು ಮುಖ ಮುಖ ನೋಡಾಕತ್ತೀರಲ್ಲ, ಏನದು ಹಾಡು ಸೌಂಡ್ ಎಲ್ಲ? ಎಲ್ಲಿ ನಿಮ್ಮಪ್ಪ? ಏನು ಅನಾಹುತ ಮಾಡಿದ್ದೀರಾ? ಹಾಂ, ಏನಿದು ವಾಸನೆ? ಏನಿದು ವಾಸನೆ?
ಅದು ಅತ್ತಿಯರ ಏನಿಲ್ಲ ಬಿಡ್ರಿ.
ಮತ್ತೇನೂ ಇಲ್ಲ ಅಂತಂದ್ರೆ ಏನಿದು ವಾಸನೆ? ಎಲ್ಲಿ ನಿಮ್ಮಪ್ಪ? ಹಾಂ, ಏನಿದು ಸೆರೆದ ವಾಸನೆ ಎಲ್ಲ ಬರ್ತಾ ಇದೆ? ಲೇ ಒಳ್ಳು ಈ ಕಡೆ ರೋಜ್, ಕೇಳಿಸ್ಕೊ ಇಲ್ಲಿ.
ಅಯ್ಯೋ ಯಪ್ಪ, ಸತ್ ನೀವು ಮಾರಯ್ಯ, ಸತ್ಯ ನಾನು ಎಲ್ಲ ನಮ್ಮ ಅತ್ತಿಯಿಂದನ. ಯಾಕ್ರಿ ನಮ್ಮವ್ವನ ಎಲ್ಲ ಮಾಡ್ಬಿಟ್ಟಾನ? ಯಾಕ ನಿಮ್ಮಪ್ಪ ಏನು ಮಾಡೇ ಇಲ್ಲನ?
ಹಾಂ ಹಾಂ ಎಲ್ಲಿಂದ ಬರ್ತಾ ಇದೆ ಇದು ಸೌಂಡು? ಹಾಂ ರಾಣಿ, ಇದು ನಿಮ್ಮ ಒಂದು ಧ್ವನಿ ಅನ್ಸುತ್ತಲ್ಲ?
ಅದು ಅತ್ತಿಯರ. ಅದು ಮಾವರ್ ಧ್ವನಿ ಕೇಳತೈತೆ ನೋಡ್ರಿ ಇವಾಗ. ಇವು ಲೇ ರಾಣಿ, ಸಾಯಿಸಿ ಬಿಟ್ಟಲ್ಲೇ ನಮ್ನ.
ಹಾಂ, ಇದೆಲ್ಲ ಸೌಂಡು ಮೇಲ್ಗಡೆಯಿಂದ ಕೇಳಿಸತೈತಿ. ಮೇಲೆ ಏನು ಮಾಡಾಕ್ತಾರಂತ ನೋಡ್ಕೊಂಬರ್ತೀನಿ ತಡಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಯ್ಯೋ ಯವ್ವ, ಅಲ್ಲೇ ಸೌಂಡ್ ಬರಾಕತ್ತಿಲ್ಲ. ನಡಿಬೆ ನಡಿಬೆ, ಟೈಮ್ ಆಗೈತಿ, ಮಲ್ಕೊ ನಡಿ. ನಾವು ಈಗ ಮಲ್ಕೊಳಕ್ ಹೋಗ್ತೀವಿ, ನಡಿಬೆ ಒಳಗೆ ಮಲ್ಕೊ ನಡಿ.
ಏನು ನೀವಿಬ್ಬರು ನನ್ನ ಜೊತೆ ಬರ್ತೀರಾ ಏನು ಹಿಂಗೆ ಮುಖ ಮುಖ ನೋಡ್ಕೊಂಡು ನಿಲ್ತೀರಾ? ನಾನು ಅಂಕಲ್ ಹೋಗ್ತೇನೆ.
ಅಯ್ಯೋ ಯವ್ವ, ನಿಲ್ಬೆ ನಿಲ್ಲ. ಅಯ್ಯೋ ದೇವ್ರೇ, ನಿಮ್ಮವ್ವ ಹೋಗೇ ಬಿಟ್ಲ, ಹೋಗೇ ಬಿಟ್ಲ ನೋಡಿ ನಿಮ್ಮವ್ವ. ಎಲ್ಲ ನಿಮ್ಮವ್ವನಿಂತ್ರಲೇ ಎಲ್ಲ ನನ್ನ ಹಣೆ ಬರ. ನಿನ್ನಂತ ಹೆಂಡತಿ ನಿಮ್ಮವ್ವನಂತ ಅತ್ತಿ ಪಡೆದಿದ್ದಕ್ಕ ಇದನ್ನೆಲ್ಲ ಅನುಭವಿಸ್ಬೇಕು ನೋಡು, ನನ್ನ ಕರ್ಮ ಎಲ್ಲ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।